ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಆಲ್ರೆಡಿ ಇವಾಗ ನಾನು ಒಂದು ವಿಡಿಯೋ ಹಾಕಿದ್ದೆ. ಏನು ವಿಡಿಯೋ ಅಂದ್ರೆ, ನನಗೆ ಬ್ಲೌಸ್ ಕಟ್ಟಿಂಗ್ ಮಾಡೋಕ್ಕೆ ಬರಲ್ಲ, ಆದ್ರೂ ಕಟ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂಥೇಳಿ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂಥೇಳಿ ಹೇಳಿದ್ದೆ. ಹೆಂಗಂದ್ರೆ, ನಾನೊಂದು ಬ್ಲೌಸ್ನ ಹೊಲಿಗೆ ಬಿಚ್ಕೊಂಡು ಇಟ್ಕೊಂಡಿನಿ, ಅದ್ರ ಮೆಜರ್ಮೆಂಟ್ ಮೇಲೆ ನಾನು ಬ್ಲೌಸ್ನ ಕಟ್ ಮಾಡಿ ಹೊಲಿತೀನಿ ಅಂಥೇಳಿ. ಈಗ ಅದೇ ಮೆಜರ್ಮೆಂಟ ನಾನು ಇಟ್ಕೊಂಡು ಒಂದು ಲ ಬ್ಲೌಸ್ ಪೀಸಿಗೆ ಕಟ್ ಮಾಡಿ ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಮೇನ್ ಫ್ಯಾಬ್ರಿಕ್ಕಿಗೆ ಹಾಕಿ ಕಟ್ ಮಾಡತ್ತೀನಿ. ಅದು ಸರ್ದಾಡಬಾರ್ದು ಅಂತ ಅಲ್ಲಲ್ಲಿ ಗುಂಡು ಪಿನ್ನನ್ನು ಹಾಕಿ ಇಟ್ಕೊಂಡಿನಿ ನೋಡ್ರಿ. ಈ ರೀತಿ ಯಾರೆಲ್ಲ ಹೊಲಿಗೆ ಕಲ್ತಿಲ್ಲ ಅವರು ಆರಾಮ್ಸೆ ಬ್ಲೌಸ್ನ ಹೊಲಿಬೋದು, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಯಾಕಂದ್ರೆ ಅಳತೆ ಎದ್ದಿದ್ದೇ ಇರುತ್ತೆ, ನಾವು ಅಳತೆ ಮಾತ್ರ ತೊಗೊಂಡಿರಂಗಿಲ್ಲ. ಆದ್ರೆ ಹೊಲಿದೊಂದು ಮೆಥಡ್ ಸ್ವಲ್ಪ ಗೊತ್ತಿರ್ಬೇಕಷ್ಟೇ. ಎಷ್ಟೊಂದು ವೀಡಿಯೋಗಳು ಅದಾವು ಸ್ಟಿಚಿಂಗ್ದು ನೋಡಿರಿ. ಅದ್ರ ಕಟ್ ಮಾಡೋದು ಮಾತ್ರ ಈ ಮೆಥಡ್ ಮಾತ್ರ ಈಸಿ ಅನಿಸುತ್ತೆ. ಇದನ್ನು ಯಾರಾದರೂ ವಿಡಿಯೋ ನೋಡಿಲ್ಲ ಅಂದ್ರೆ ನಾನು ವಿಡಿಯೋ ಹಾಕೀನಿ ಕಟಿಂಗ್ದು, ನೋಡ್ಕೊಳ್ರಿ. ಇವಾಗ ನಾನು ಹ್ಯಾ ಈ ವಿಡಿಯೋನ ಕಟ್ ಮಾಡೋದೇನು ಹಾಕಿಲ್ಲ. ಈ ರೀತಿ ಎಲ್ಲ ಪಾರ್ಟು ಜೋಡಿಸ್ಕೊಂಡು ಒಮ್ಮೆ ಕಟ್ ಮಾಡ್ಕೋತೀನಿ ಅಷ್ಟೇ. ನಾನೇನು ಅಳತೆ ಗಿಳತೆ ಅಂತ ತೊಗೊಳ್ಳೋದಿಲ್ಲ. ಈ ರೀತಿ ಒಂದು ಸ್ವಲ್ಪ ಲೈನಿಂಗಿಗಿಂತ ಮೇನ್ ಫ್ಯಾಬ್ರಿಕ್ಕಿಗೆ ಸ್ವಲ್ಪ ಜಾಸ್ತಿ ಬಟ್ಟೆ ಬಿಟ್ಟು ಕಟ್ ಮಾಡಬೇಕು. ನಾನು ಒಂದೊಂದೇ ಪಾರ್ಟ್ ಕಟ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಬಟ್ಟೆ ವೇಸ್ಟ್ ಆಗಬಾರ್ದು ಅನ್ನೋಕ್ಕೋಸ್ಕರ ಫಸ್ಟೇ ಎಲ್ಲ ಪಾರ್ಟ್ಸು ನೀಟಾಗಿ ಜೋಡಿಸ್ಕೊಂಡು ಕಟ್ ಮಾಡಿದೆ. ಇವಾಗ ನಾನು ಫಸ್ಟ್ ಸ್ಲೀವ್ಸ್ ಅಟ್ ಸ್ಲೀವ್ಸು ಹೊಲಿದ್ರಾಯ್ತು ಅಂತ ಸ್ಲೀವ್ಸ್ನ ಹೊಲಿತಾ ಇದ್ದೀನಿ. ಸ್ಲೀವ್ಸ್ನ ಮತ್ತು ಲೈನಿಂಗ್ ಬಟ್ಟೆ ಏನಿರುತ್ತಲ್ಲ, ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಬಟ್ಟೆನ ಅದನ್ನು ಉಲ್ಟಾ ಮಾಡಬೇಕಾಗತ್ತೆ ನಾವು. ಅದಕ್ಕೆ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಪಾರ್ಟ್ ಇಟ್ಟು ಸ್ಟಿಚ್ ಮಾಡಬೇಕು. ಹಂಗಂದ್ರೆ ನಾವು ಉಲ್ಟಾ ಮಾಡಿದಾಗ ಮೇನ್ ಫ್ಯಾಬ್ರಿಕ್ಕು ಸೀದಾ ಆಗುತ್ತೆ ಅಷ್ಟೇ. ಇವಾಗ ನಾನು ಯಾವ ರೀತಿ ಮೆಥಡಲ್ಲಿ ನಾನು ಹೊಲಿತಾ ಇದ್ದೀನಿ ಅದೇ ರೀತಿ ಹೊಲೀರಿ. ಈಗ ನಾನು ಎರಡು ಸೇರಿಸಿ ಒಂದು ಹೊಲಿಗೆ ಹಾಕಿದೆ. ಹೊಲಿಗೆ ಹಾಕಿದ ನೆಕ್ಸ್ಟ್ ಏನಂದ್ರೆ ಅದರದ್ದು ಕರೆಕ್ಟಾಗಿ ಬಂದೈತೆ ಇಲ್ಲ ಹೊಲಿಗೆ ಅಂತ ನೋಡ್ಕೋತಾ ಇದ್ದೀನಿ. ನೋಡಿಕೊಂಡು ಆಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಅದು ವೆಲ್ವೆಟ್ ಬಟ್ಟೆ ಐತಿ, ಪಿಸಿಬಾರ್ದು ಅನ್ನೋಕ್ಕೋಸ್ಕರ ಇನ್ನೊಂದು ಹೊಲಿಗೆ ಹಾಕೋತಾ ಇದ್ದೀನಿ. ಹೊಲಿಗೆ ಹಾಕ್ಕೊಂಡು ಹೆಚ್ಚಳತಿ ಇರೋ ಬಟ್ಟೆನ ಕಟ್ ಮಾಡ್ಕೊಂಡ್ರೆ ಆಮೇಲೆ ಸೈಡಿಗೆಲ್ಲ ಹೊಲಿಗೆ ಹಾಕೊಂಡ್ರೆ ನಮ್ದು ಏನಂದ್ರೆ ಸ್ಲೀವ್ಸ್ ರೆಡಿ ಆಗುತ್ತೆ. ಎರಡು ಸ್ಲೀವ್ಸ್ನ ನಾವು ಆರಾಮ್ಸೆ ಸ್ಟಿಚ್ ಮಾಡ್ಬೋದು. ಯಾರೆಲ್ಲ ಹೊಲಿಗೆ ಕ್ಲಾ ಹೊಲಿಗೆ ಕಲ್ತಿಲ್ಲ ಅನ್ನೋರು ನನ್ನ ಮೆಥಡಲ್ಲಿ ಬ್ಲೌಸ್ ಕಟಿಂಗು ಮಾಡ್ಬೋದು, ಸ್ಟಿಚಿಂಗು ಮಾಡ್ಬೋದು. ನಾನು ಇವತ್ತು ಸ್ಲೀವ್ಸ್ ಒಂದೇ ಹಾಕ್ತಾಯಿದ್ದೀನಿ ವಿಡಿಯೋ. ನೆಕ್ಸ್ಟು ಹಿಂಭಾಗ ಪಾರ್ಟು ಬರುತ್ತೆ, ಪ್ಲೀಸ್ ತಪ್ಪದೆ ನೋಡಿರಿ. ಈಸಿಯಾಗಿ ಕಲಿಬೋದು. ಯಾರೆಲ್ಲ ಹೊಲಿಗೆ ಕಲ್ತಿಲ್ಲ ಅನ್ನೋರಿಗೆ ಈ ವಿಡಿಯೋ ಉಪಯೋಗ ಆಗುತ್ತಾ ಅಂತ ನನ್ನ ಅನಿಸಿಕೆ. ನಾನು ಮಾತ್ರ ಹೊಲಿಗೆ ಕಲ್ತಿಲ್ಲ, ಆದರೂ ಬ್ಲೌಸು ನಂದು ಮಾತ್ರ ನಾನು ಸ್ಟಿಚ್ ಮಾಡ್ಕೋತೀನಿ. ಈಗ ನಾನು ಹಿಂಭಾಗ ಹೊಲಿಗೆ ಹಾಕಿದ್ನಲ್ಲ, ಇನ್ನೊಂದು ಸೀದಾ ಮಾಡಿ ಹೊಲಿಗೆ ಹಾಕ್ತಾಯಿದ್ದೀನಿ. ಯಾಕಂದ್ರೆ ಆರಾಮ್ಸೆಯಾಗಿ ನಮ್ಮ ಬ್ಲೌಸ್ನ ನಾವು ಹೊಲಿಬೋದು, ಏನಿಲ್ಲ. ಕಟಿಂಗ್ದೇ ಪ್ರಾಬ್ಲಮ್ ಇರುತ್ತೆ ಬ್ಲೌಸಲ್ಲಿ. ನಾನು ಹೇಳಿರೋ ಮೆಥಡಲ್ಲಿ ನೀವು ಬ್ಲೌಸ್ ಕಟಿಂಗ್ ಮಾಡಿದ್ರೆ ಹೊಲಿಯೋದೇನಿಲ್ಲ, ಒಂದೊಂದು ಪಾರ್ಟ್ಸ್ನು ಜೋಡಿಸ್ತಾ ಹೋದ್ರೆ ಬ್ಲೌಸ್ ರೆಡಿ ಆಗುತ್ತೆ. ಕಟಿಂಗ್ದು ನಾನು ವಿಡಿಯೋನ ಹಾಕೀನಿ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇವಾಗ ನಾನು ಹೊಲಿಗೆ ಹಾಕ್ಕೊಂಡಿದ್ನಲ್ಲ, ಹೊಲಿಗೆ ಹಾಕಿರೋದು ಉಲ್ಟಾ ಮಾಡಿ ಅದಕ್ಕೆ ಮುಂದ್ಗಡೆ ಒಂದು ಹೊಲಿಗೆ ಹಾಕಬೇಕು. ಸ್ಲೀವ್ಸ್ ಮುಂದೆ ಬರುತ್ತೆ. ನೆಕ್ಸ್ಟ್ ಏನೈತಿ ಅಂದ್ರೆ ಅದನ್ನು ಸೀದಾ ಮಾಡಿಕೊಂಡು ಅಂದ್ರೆ ಅದು ಅಲ್ಲಿ ನೀಟಾಗಿ ಬಂತು ಅಂದರೆ ಎಲ್ಲಿ ಸ್ಲೀವ್ಸು ರಿಂಕಲ್ಸ್ ಬರೋಂಗಿಲ್ಲ. ಹಾಗಾಗಿ ನೀಟಾಗಿ ನೋಡಿಕೊಂಡು ಒಂದು ಹೊಲಿಗೆ ಹಾಕಿದ್ರೆ ನಮ್ಮ ಬ್ಲೌಸು ಸ್ಲೀವ್ಸ್ ಫುಲ್ ರೆಡಿ ಆಯಿತು ಅಂದಂಗೆ. ಈಗ ಸೈಡಿಗೆಲ್ಲ ನಾನು ಹೊಲಿಗೆ ಹಾಕ್ಕೊಳತ್ತೀನಿ. ಅಂದ್ರೆ ಮುಂದೆ ಇರೋದು ನೀಟಾಗಿ ಜೋಡಿಸ್ಕೊಂಡೆ. ಇವಾಗ ಸೈಡಿಂದು ಮೇಲೆ ಬರೋದು ನೀಟಾಗಿ ಒಂದು ಹೊಲಿಗೆ ಹಾಕೋಬೇಕು. ಈ ರೀತಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡೂ ಸೇರಿಸಿ ಒಂದು ಹೊಲಿಗೆನ ಹಾಕೋಬೇಕು. ಹಾಕೊಂಡ್ರೆ ಏನಾಗುತ್ತೆ, ನಮ್ಮ ಸ್ಲೀವ್ಸು ರೆಡಿ ಆಗುತ್ತೆ. ಆಮೇಲೆ ನಾನು ಸ್ವಲ್ಪ ಲೈನಿಂಗ್ ಬಟ್ಟೆಗಿಂತ ಮೇನ್ ಫ್ಯಾಬ್ರಿಕ್ಕು ಹೆಚ್ಚಳತಿನೇ ಕಟ್ ಮಾಡ್ಕೋಬೇಕು. ಆಮೇಲೆ ಅದನ್ನು ನೀಟಾಗಿ ಕಟ್ ಮಾಡಿದ್ರೆ ಬ್ಲೌಸು ಫಿನಿಶಿಂಗು ನೀಟಾಗೆ ಬರುತ್ತೆ. ಇವಾಗ ಹೆಚ್ಚಳತಿ ಐತೆ ನೋಡಿರಿ, ಅದನ್ನು ನಾವೇನು ಮಾಡ್ಬೇಕಂದ್ರೆ ಆಮೇಲೆ ಸೈಡಿಗಿರೋದು ಕಟ್ ಮಾಡಿಬಿಡ್ಬೇಕು ಅಷ್ಟೇ. ಈಗ ಅದಿಷ್ಟ ಆಯಿತು ಅಂದ್ರೆ ನಂದು ಎರಡು ಸ್ಲೀವ್ಸು ರೆಡಿ ಆದಂಗೆ. ಅಂದ್ರೆ ಅದನ್ನು ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿಲ್ಲ ಅಂದ್ರೆ ಮಧ್ಯೆ ಮಧ್ಯೆ ಸ್ಲೀವ್ಸಿಗೆ ರಿಂಕಲ್ಸ್ ಬಂದಂಗೆ ಆಗುತ್ತೆ. ಅದ್ರಾಗ ಅದು ವೆಲ್ವೆಟ್ ಬಟ್ಟೆ ಎಲ್ಲ ಸ್ವಲ್ಪ ಸೂಜಿಯಿಂದ ಜಗ್ಗಿದಂಗೆ ಆಗ್ತಿತ್ತು. ಅದಕ್ಕೆ ಸ್ಲೋ ಆಗಿಯೇ ನಾನು ಹೊಲಿಗೆ ಹಾಕ್ಕೊಂಡು ಎರಡು ಸ್ಲೀವ್ಸ್ನ ಫಿನಿಶ್ ಮಾಡಿಕೊಂಡೆ. ಇವಾಗ ಹೆಚ್ಚಳತಿ ಇರೋ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡ್ಬೇಕು. ಆವಾಗ ನಾವು ಏನು ಅಳತೆ ಮೇ ಲೈನಿಂಗ್ದು ತೊಗೊಂಡಿರ್ತೀವಲ್ಲ ಆ ಸೈಜಿಗೆ ಅದನ್ನು ಕಟ್ ಮಾಡಿದರೆ ನೀಟಾಗಿ ಫಿನಿಶಿಂಗ್ ಇರೋ ಸ್ಲೀವ್ಸು ರೆಡಿ ಆಗುತ್ತೆ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಅಂದ್ರೆ ಹಿಂಗೆ ನೀಟಾಗಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಬ್ಲೌಸು ಲಾಸ್ಟ್ ಫಿನಿಶಿಂಗ್ ಏನು ಜೋಡಿಸ್ತಾ ಇರ್ತೀವಲ್ಲ ಆವಾಗ ನೀಟಾಗಿ ಬರ್ತೈತಿ ಅನ್ನೋ ಉದ್ದೇಶಕ್ಕೋಸ್ಕರ ಹೆಚ್ಚಳತಿ ಇರೋದು ಬಟ್ಟೆನದು ಕಟ್ ಮಾಡ್ಕೊಂಡ್ಬಿಡ್ಬೇಕಷ್ಟೆ. ಇವಾಗ ನೋಡ್ರಿ ಫುಲ್ ನೀಟಾಗಿ ಎಲ್ಲಿ ರಿಂಕಲ್ಸ್ ಬರದೇ ಇರೋ ಥರ ಸ್ಲೀವ್ಸು ರೆಡಿ ಆಯಿತು. ಯಾರೆಲ್ಲ ಹೊಲಿಗೆ ಕಲ್ತಿಲ್ಲ ಅವರು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು, ನನ್ನ ಮೆಥಡಲ್ಲಿ ಸ್ಟಿಚ್ ಮಾಡ್ಬೋದು. ಈ ರೀತಿ ಒಂದು ಸಲ ಟ್ರೈ ಮಾಡಿರಿ. ನೋಡ್ರಿ ಅಲ್ಲಿ ಒಂದು ಸ್ವಲ್ಪನೂ ರಿಂಕಲ್ಸ್ ಅನ್ನೋದು ಬಂದಿಲ್ಲ.